ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ ಸಮಾಜ ವಿಜ್ಞಾನ ಭಾಗ ಒಂದು ಏಳನೇ ತರಗತಿಯ ಪೌರನೀತಿಯಲ್ಲಿ ಅಧ್ಯಾಯ ಒಂಬತ್ತು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಪರಿಭಾಷೆಗಳ ಪರಿಚಯ. ಈ ಒಂದು ಅಧ್ಯಾಯದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ನೀವು seventh standard social science notes ಅಂತಲೂ ಬರ್ಕೊಳ್ಬೋದು. ಇದು ನ್ಯೂ ಸಿಲೆಬಸ್ ಪ್ರಕಾರ ಪ್ರಶ್ನೋತ್ತರಗಳನ್ನು ರೆಡಿ ಮಾಡಿದ್ದೇವೆ. ಸೊ ಆದ್ದರಿಂದ ನೀವು ತಪ್ಪದೇ School Tech Karnataka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ನಿಮ್ಮ ಫ್ರೆಂಡ್ಸ್ ಜೊತೆ ವಾಟ್ಸಪ್ನಲ್ಲಿ ಶೇರ್ ಮಾಡಿರಿ. ಶೇರ್ ಮೇಲೆ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲಿಂಕ್ ಬರುತ್ತೆ, ಅದನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಡೈರೆಕ್ಟ್ ಕಳಿಸ್ಬಿಡಿ. ಅಭ್ಯಾಸಗಳು. ಮೊದಲನೇದು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಶಾಸಕಾಂಗದ ಮೊದಲ ಪದ ಯಾವುದು? ಉತ್ತರ, ಶಾಸಕಾಂಗದ ಮೊದಲ ಪದ ಫ್ರೆಂಚ್ ಭಾಷೆಯ ಪಾರ್ಲರ್ ಪಾರ್ಲರ್ ಮತ್ತು ಲ್ಯಾಟಿನ್ ಭಾಷೆಯ ಪಾರ್ಲಾಮೆಂಟುಮ್ ಪಾರ್ಲಮೆಂಟಮ್ ಎಂಬ ಪದಗಳಿಂದ ಬಂದಿದೆ. ಯಾವುದು? ಶಾಸಕಾಂಗದ ಮೊದಲ ಪದ ಪಾರ್ಲೆರ್ ಅಥವಾ ಪಾರ್ಲಿಮೆಂಟಮ್ ಈ ಪದಗಳಿಂದ ಬಂದಿದೆ. ಎರಡು, ಶಾಸಕಾಂಗ ಎಂದರೇನು? ಉತ್ತರ, ಒಂದು ದೇಶದ ಪ್ರಜಾಪ್ರತಿನಿಧಿಗಳು ಒಂದೆಡೆ ಸೇರಿ ಜನರ ಅಭಿಪ್ರಾಯವನ್ನು ತಿಳಿಸುವ ವೇದಿಕೆ ಅಥವಾ ಒಂದು ರಾಷ್ಟ್ರದ ಕಾನೂನುಗಳನ್ನು ರೂಪಿಸುವ ಕಾರ್ಖಾನೆಯಂತಲೂ ಕರೆಯಲಾಗಿದೆ. ಇದು ಶಾಸಕಾಂಗದ ಅರ್ಥ. ಎರಡನೇ ಪ್ರಶ್ನೆ ಉತ್ತರ. ಅದೇ ರೀತಿ ಇನ್ನು ನೀವು ಮೂರನೇ ಪ್ರಶ್ನೆ, ಏಕಸದನ ಶಾಸಕಾಂಗ ಎಂದರೇನು? ಉತ್ತರ, ಒಂದೇ ಸದನವಿರುವ ಶಾಸಕಾಂಗವನ್ನು ಏಕಸದನ ಶಾಸಕಾಂಗ ಎನ್ನುವರು. ನೋಡಿ, ಈ ಈ ಒಂದು ಪ್ರಶ್ನೆ ಏಕಸದನ ಇದರಲ್ಲೇ ಉತ್ತರ ಇದೆ. ಏಕಸದನ ಅಂದ್ರೆ ಒಂದು ಸದನ ಇರುವ ಶಾಸಕಾಂಗ ಏಕಸದನ ಶಾಸಕಾಂಗ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ದ್ವಿಸದನ ಶಾಸಕಾಂಗ ಎಂದರೇನು? ಇದರಲ್ಲೇ ಇದೆ ಉತ್ತರ. ದ್ವಿ ಅಂದ್ರೆ ಎರಡು, ಎರಡು ಸದನಗಳನ್ನು ಹೊಂದಿರುವ ಶಾಸಕಾಂಗವನ್ನು ದ್ವಿಸದನ ಶಾಸಕಾಂಗ ಎನ್ನುವರು. ಇಷ್ಟೇ ಇದೆ ಉತ್ತರ. ಎರಡು ಸದನವಿರುವ ಶಾಸಕಾಂಗವನ್ನು ದ್ವಿಸದನ ಶಾಸಕಾಂಗ ಎನ್ನುವರು. ಅದೇ ರೀತಿ ಇನ್ನು ಅಭ್ಯಾಸಗಳು ಮುಂದೆ ಬರುತ್ತೆ. ಹಾಗೆ ಕಾರ್ಯಾಂಗ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಅದಾದ್ಮೇಲೆ ಮೊದಲನೇದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಇದೆ. ಮೊದಲು, ಶಾಸನಗಳನ್ನು ಅನುಷ್ಠಾನಗೊಳಿಸುವ ಅಂಗ ಕಾರ್ಯಾಂಗ. ಎರಡನೇದು, ಆಧುನಿಕ ರಾಜ್ಯಗಳೆಲ್ಲವೂ ಡ್ಯಾಶ್ ಕಲ್ಯಾಣ ರಾಜ್ಯ ಸ್ಥಾಪನೆಯ ಗುರಿಯನ್ನು ಹೊಂದಿವೆ. ಮೂರನೇದು, ಆನುವಂಶಿಕ ವಿಧಾನವು ಏಕವ್ಯಕ್ತಿ ಕಾರ್ಯಾಂಗ ಮೂಲಕ ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡುತ್ತದೆ. ಅದಾದ್ಮೇಲೆ ನಾಲ್ಕನೇದು, ಭಾರತದ ರಾಷ್ಟ್ರಪತಿಯವರು ಪರೋಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾಗುತ್ತಾರೆ. ಇದು ನಾಲ್ಕನೇ.
ಅದಾದ್ಮೇಲೆ ಇನ್ನು ಅದರಲ್ಲೇ ಎರಡನೇದು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇದು, ಕಾರ್ಯಾಂಗ ಎಂಬ ಪದವು ಯಾವ ಮೂಲ ಪದದಿಂದ ಬಂದಿದೆ? ಉತ್ತರ, ಕಾರ್ಯಾಂಗ ಎಂಬ ಪದವು ಲ್ಯಾಟಿನ್ ಭಾಷೆಯ ಎಕ್ಸಿಕ್ಯೂ, ಎಕ್ಸೆಕ್ಯೂ ಅಂದ್ರೆ ಇಲ್ಲಿದೆ ಎಂಬ ಪ ಶಬ್ದದಿಂದ ಬಂದಿದೆ, ಎಕ್ಸಿಕ್ಯೂ. ಅದೇ ರೀತಿ ಎರಡನೆಯದು, ಆಡಳಿತಾತ್ಮಕ ಅಂಗವೆಂದು ಯಾವುದನ್ನು ಕರೆಯಲಾಗಿದೆ? ಉತ್ತರ, ಆಡಳಿತಾತ್ಮಕ ಅಂಗವೆಂದು ಕಾರ್ಯಾಂಗವನ್ನು ಕರೆಯಲಾಗಿದೆ, ಕಾರ್ಯಾಂಗವನ್ನು. ಅದೇ ರೀತಿ ಇನ್ನು ಮೂರನೇ ಪ್ರಶ್ನೆ, ಕಾರ್ಯಾಂಗದ ನೈಜ ಮುಖ್ಯಸ್ಥರು ಯಾರು? ಉತ್ತರ, ಕಾರ್ಯಾಂಗದ ನೈಜ ಮುಖ್ಯಸ್ಥರು ಪ್ರಧಾನಮಂತ್ರಿ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಪ್ರತ್ಯಕ್ಷ ಚುನಾವಣಾ ವಿಧಾನ ಎಂದರೇನು? ಉತ್ತರ, ಮತದಾರರು ನೇರವಾಗಿ ತಾವೇ ಮತ ಚಲಾಯಿಸುವ ಮೂಲಕ ತಮ್ಮಿಷ್ಟದ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ವಿಧಾನವೇ ಪ್ರತ್ಯಕ್ಷ ಚುನಾವಣಾ ವಿಧಾನ. ಇದು ನಾಲ್ಕನೇ ಪ್ರಶ್ನೆಯ ಉತ್ತರ, ಪ್ರತ್ಯಕ್ಷ ಚುನಾವಣಾ. ಅದೇ ರೀತಿ ಇನ್ನು ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಕಾರ್ಯಾಂಗದ ಅರ್ಥವನ್ನು ತಿಳಿಸಿ. ಉತ್ತರ, ಕಾರ್ಯಾಂಗ ಇದರ ಅರ್ಥ ಕಾರ್ಯನಿರ್ವಹಿಸು ಎಂದಾಗುತ್ತದೆ. ಕಾರ್ಯಾಂಗ ಇದರ ಅರ್ಥ ಕಾರ್ಯನಿರ್ವಹಿಸು ಎಂದಾಗುತ್ತದೆ. ಎರಡನೇದು, ಕಾರ್ಯಾಂಗದ ಯಾವುದಾದರೂ ಎರಡು ಮಹತ್ವಗಳನ್ನು ತಿಳಿಸಿ. ಉತ್ತರ, ಕಾರ್ಯಾಂಗದ ಎರಡು ಮಹತ್ವಗಳು, ಮೊದಲನೇದು ಕಾರ್ಯಾಂಗವೇ ಸರ್ಕಾರದ ಯಂತ್ರ, ಎರಡನೇದು ಕಾನೂನನ್ನು ಅನುಷ್ಠಾನಗೊಳಿಸುವುದು. ಇದು ಕಾರ್ಯಾಂಗದ ಕೆಲಸವಾಗಿದೆ. ಅದೇ ರೀತಿ ಇನ್ನು ಮೂರನೆಯ ಪ್ರಶ್ನೆ, ಕಾರ್ಯಾಂಗವು ನಿರ್ವಹಿಸುವ ನಾಲ್ಕು ಕಾರ್ಯಗಳನ್ನು ಬರೆಯಿರಿ. ಉತ್ತರ, ಕಾರ್ಯಾಂಗವು ನಿರ್ವಹಿಸುವ ಕಾರ್ಯಗಳು, ಮೊದಲನೇದು ಕಾನೂನನ್ನು ಕಾರ್ಯರೂಪಕ್ಕೆ ತರುವುದು, ಎರಡನೇದು ಪ್ರಜಾಪ್ರಭುತ್ವವು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳುವುದು, ಮೂರನೆಯದು ಕಲ್ಯಾಣ ರಾಜ್ಯ ಸ್ಥಾಪನೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು, ನಾಲ್ಕನೇದು ಅಂತಾರಾಷ್ಟ್ರೀಯ ಸಂಬಂಧಗಳ ಸಂವರ್ಧನೆ ಹಾಗೂ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ಸಂರಕ್ಷಿಸುವುದು. ಇದು ನಾಲ್ಕು ಅಂದರೆ ಕಾರ್ಯಾಂಗ ನಿರ್ವಹಿಸುವ ನಾಲ್ಕು ಕಾರ್ಯಗಳು. ಅದೇ ರೀತಿಯನ್ನು ಮುಂದೆ ನ್ಯಾಯಾಂಗ ಬರುತ್ತೆ, ಅಭ್ಯಾಸಗಳು. ಮೊದಲನೇದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಇದೆ. ಮೊದಲನೇದು, ನ್ಯಾಯಾಂಗದ ಮೂಲ ಪದ ಜಸ್ಟಿಸಿಯಾ. ಎರಡು, ಹಕ್ಕುಗಳ ರಕ್ಷಕ ಎಂದು ನ್ಯಾಯಾಂಗವನ್ನು ಕರೆಯುತ್ತಾರೆ. ಮೂರನೇದು, ನಾವು ಸಂವಿಧಾನದ ಅಡಿಯಲ್ಲಿದ್ದೇವೆ, ಆದರೆ ಸಂವಿಧಾನದ ಸಂವಿಧಾನ ನ್ಯಾಯಾಧೀಶರು ಹೇಳಿದ ಹಾಗೆ ಎಂದು ಹೇಳಿದವರು ಜಸ್ಟಿಸ್ ಹ್ಯೂಗ್ಸ್. ಇದನ್ನು ಹೇಳಿದವರು ಯಾರು? ಜಸ್ಟಿಸ್ ಹ್ಯೂಗ್ಸ್. ನಾಲ್ಕನೇದು, ಸುಪ್ರೀಂ ಕೋರ್ಟ್ನ ಈಗಿನ ಮುಖ್ಯ ನ್ಯಾಯಾಧೀಶರು. ಉತ್ತರ ಡಾಕ್ಟರ್ ಧನಂಜಯ್ ವೈ ಚಂದ್ರಚೂಡ.
ಅದೇ ರೀತಿ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ನ್ಯಾಯಾಂಗದ ಎರಡು ಮಹತ್ವವನ್ನು ಪಟ್ಟಿ ಮಾಡಿ ಅಂತ ಇದೆ. ಉತ್ತರ, ನ್ಯಾಯಾಂಗದ ಎರಡು ಮಹತ್ವಗಳು: ಒಂದು, ಕಾನೂನನ್ನು ರಕ್ಷಿಸುವುದು. ಎರಡು, ಹಕ್ಕು ಮತ್ತು ಸ್ವಾತಂತ್ರ್ಯಗಳಿಗೆ ರಕ್ಷಣೆ ನೀಡುವುದು. ಇವು ಎರಡು ಕಾರ್ಯಾಂಗದ ಮಹತ್ವದ ಮಹತ್ವಗಳು. ಆಯ್ತಾ? ಅದಾದ್ಮೇಲೆ ಎರಡನೇ ಪ್ರಶ್ನೆ ಇನ್ನು, ನ್ಯಾಯಾಂಗದ ಯಾವುದಾದರೂ ಎರಡು ಕಾರ್ಯಗಳನ್ನು ತಿಳಿಸಿ ಅಂತ ಇದೆ. ನ್ಯಾಯಾಂಗದ ಯಾವುದಾದರೂ ಎರಡು ಕಾರ್ಯಗಳನ್ನು ತಿಳಿಸಿ. ಉತ್ತರ, ನ್ಯಾಯಾಂಗದ ಕಾರ್ಯಗಳು ಮೊದಲನೇದು, ಅಸ್ಪಷ್ಟ ಮತ್ತು ತೀರಾ ಸಂಕ್ಷಿಪ್ತ ಕಾನೂನುಗಳಿಗೆ ಅಗತ್ಯತೆಗೆ ತಕ್ಕಂತೆ ಅರ್ಥ ವಿವರಣೆ ನೀಡುವುದು. ಎರಡನೆಯದು, ಆಚರಣೆಯಲ್ಲಿರುವ ಕಾನೂನಿಗೆ ಬದ್ಧವಾಗಿ ನ್ಯಾಯ ತೀರ್ಮಾನ ಮಾಡುವುದು. ಇದು ಎರಡನೆಯದು. ಅದಾದ್ಮೇಲೆ ಈ ಇದು ಕೂಡ ಇಲ್ಲಿಗೆ ಮುಗಿಯುತ್ತೆ ನ್ಯಾಯಾಂಗದ ಪ್ರಶ್ನೋತ್ತರಗಳು ಕೂಡ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕಂದ್ರೆ ನಮ್ಮ ಈ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಅದರಲ್ಲಿ ಗಣಿತ, ವಿಜ್ಞಾನ, Kannada, English, E V S, S S social science, ಅದೇ ರೀತಿ ವರ್ಕ್ ಬುಕ್ ಸುವೇಗ, ಸುಮೇರು, ರೇನ್ಬೋ, ಇ ವಿ ಎಸ್ ಈ ಎಲ್ಲ ವರ್ಕ್ ಬುಕ್ಗಳ ಉತ್ತರಗಳನ್ನು ಕೂಡ ಹಾಕುತ್ತೇವೆ. ಸಾಮಾನ್ಯ ಜ್ಞಾನ, ಕ್ವಿಜ್ ಕ್ವಶನ್ಸ್ ಇವುಗಳನ್ನು ಕೂಡ ಹಾಕುತ್ತೇವೆ. ಗ್ರಾಮರ್. ಅದಕ್ಕೋಸ್ಕರ ನೀವೇನು ಮಾಡಿ, School Tech Karnataka YouTube channel ಅಂತ ಇದೆಯಲ್ಲ, ಇಲ್ಲೇ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಸಿಂಬಲ್ ಕಾಣುತ್ತೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ಶೇರ್ ಕೂಡ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮಾತ್ರ ಮರೆಯಬೇಡಿ. ಅದೇ ರೀತಿ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. School Tech Karnataka YouTube channel, ಈ ಚಾನಲ್ನ ಕಂಪಲ್ಸರಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಹತ್ತನೇ ತರಗತಿಯವರೆಗೂ ಎಲ್ಲ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇನ್ನೊಂದು ವರ್ಷದಲ್ಲಿ ಎಲ್ಲನೂ ಮಾಡಿ ಮುಗಿಸ್ತೇವೆ. ಸೊ ಅದಕ್ಕೋಸ್ಕರ ನೀವು ಒಳ್ಳೆಯ ಅಂಕಗಳನ್ನು ಪಡೆಯಬಹುದು. ಈ ವಿಡಿಯೋಗಳನ್ನು ನೋಡಿ ಒಳ್ಳೆಯ ಮಾರ್ಕ್ಗಳನ್ನು ಪಡೆಯಬಹುದು. ಅದರಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. Thank you for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.